ನವರಾತ್ರಿ ಪಾಡ್ಯದಿಂದ ಸಪ್ಟೆಂಬರ್ 22ನೇ ತಾರೀಕಿನಿಂದ 360 ದಿವಸಗಳ ಕಾಲ ಅಖಂಡವಾಗಿ ಕನಕಾಭಿಷೇಕ ಸೇವೆ ನಡೀತಾ ಇದೆ ಹಾಗೂ ಅಖಂಡವಾಗಿ ಸಹಸ್ರನಾಮಾರ್ಚನೆ 1 ವರ್ಷಗಳ ಕಾಲ ನಡೀತಾ ಇದೆ. ಇದಕ್ಕೆ ಯಾರು ಸೇವೆಯನ್ನು ಸಲ್ಲಿಸ್ತಾರೋ ಅವರಿಗೆ ಒಂದು ಒಳ್ಳೆಯ ಅವಕಾಶ ಈಗ ಇದೆ. ಅಂದರೆ ದೇವರಿಗೆ ಚೀಟಿ ಹರಿಸ್ಬಿಟ್ಟು ಸೇವೆಯನ್ನು ಸಲ್ಲಿಸಿಬಿಟ್ಟು ಸುಮ್ಮನೆ ಆಗುವಂಥದ್ದಲ್ಲ. ಇದಕ್ಕೆ ನಿತ್ಯವೂ ಕೂಡ ಜ್ಞಾನ ಕಾರ್ಯವೂ ಕೂಡ ನಡೆಯುತ್ತೆ. ಯಾರು ಈ ಸೇವೆಯನ್ನು ಸಲ್ಲಿಸ್ತಾರೆ ಅವರಿಗೆ ಅನೇಕ ಮುಖದ ಜ್ಞಾನ ಸಾಧನೆಯೇ ಕೂಡ ನಡೆಯುತ್ತೆ. ಒಂದು ಥರ ಕ್ಲಾಸು ಥರ ನಡೆಯುತ್ತೆ, ಇದು ತರಗತಿ ಥರ ನಡೆಯುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯ ಕೆಲಸ ಇದು. 360 ದಿವಸಗಳ ಸೇವೆಯನ್ನು ನೀವು ಸಲ್ಲಿಸಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಶ್ರೀಕರ ನಾರಾಯಣ ದೇವರಿಗೆ ನಿತ್ಯವೂ ಕೂಡ ಕನಕಾಭಿಷೇಕ ಸೇವೆ ನಡೆಯುತ್ತೆ ಹಾಗೂ ನಿತ್ಯವೂ ಸಹಸ್ರಾರ್ಚನೆ ಸೇವೆ ನಡೆಯುತ್ತೆ. ನಿತ್ಯವೂ ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಗೂ ಸೂರ್ಯೋದಯ ಕಾಲದಲ್ಲಿ ಈ ಸೇವೆಗಳು ನಡೆಯುತ್ತೆ. ಇದರಿಂದ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಮತ್ತು ಒಂದು ವೇಳೆ 360 ದಿವಸ ಸೇವೆ ಸಲ್ಲಿಸಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕೇವಲ 48 ದಿವಸಗಳ ಸೇವೆಯನ್ನು ಕೂಡ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಇದಕ್ಕೆ ದುಬಾರಿ ವೆಚ್ಚ ಏನೂ ಇರೋದಿಲ್ಲ. ದಿವಸಕ್ಕೆ 32 ರೂಗಳಂತೆ ಇದಕ್ಕೆ ಒಂದು ಸಣ್ಣದಾದ ಒಂದು ಸೇವಾ ಕಾಣಿಕೆಯನ್ನು ಕೂಡ ನಿಗದಿ ಮಾಡಲಾಗಿದೆ. ಯಾರು ಅತ್ಯಂತ ಆಸಕ್ತಿಯಿಂದ ಇದಕ್ಕೆ ಮುಂದೆ ಬರ್ತಾರೆ ಅವರಿಗೆ ಒಳ್ಳೆಯ ಅವಕಾಶಗಳಿದೆ. ಆದ್ದರಿಂದ ನೀವು ಇದರಲ್ಲಿ ಪಾಲ್ಗೊಳ್ಳಿ.